ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಸೀತೆಯು ತನ್ನ ವೃತ್ತಾಂತವನ್ನು ರಾವಣನಿಗೆ ಹೇಳಿದುದು. ರಾವಣನು ತನ್ನ ಸ್ಥಿತಿಯನ್ನು ತಿಳಿಸಿ ತನ್ನನ್ನು ವರಿಸುವಂತೆ ಸೀತೆಯನ್ನು ಕೇಳಿದುದು. ಸೀತೆಯು ಪರುಷೋಕ್ತಿಗಳನ್ನು ಆಡಿದುದು ಎಂಬ ನಲವತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ರಾವಣನು ಸೀತೆಯನ್ನು ಅಪಹರಿಸಲೆಳಸಿ ಅವಳನ್ನು ಮರಳು ಮಾಡುವುದಕ್ಕಾಗಿ ಹೀಗೆ ಕೇಳುತ್ತಿರಲು ಸೀತೆಯು ಆತನ ಸನ್ಯಾಸಿ ವೇಷವನ್ನು ನೋಡಿ ಅವನಲ್ಲಿ ವಿರೋಧ ಬುದ್ಧಿಯನ್ನು ಇಡಲಾರದೆ ತನ್ನ ವೃತ್ತಾಂತವನ್ನು ಯಥಾಸ್ಥಿತವಾಗಿ ತಿಳಿಸಲಾರಂಭಿಸಿದಳು. ಆಕೆಯು ತನ್ನ ಮನಸ್ಸಿನಲ್ಲಿ ತಾನು ಈತನಾದರೂ ಬ್ರಾಹ್ಮಣನು, ಅತಿಥಿಯಾಗಿಯೂ ಬಂದಿರುವನು, ಈತನ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಡದಿದ್ದರೆ ಒಂದು ವೇಳೆ ಶಪಿಸಿದರೂ ಶಪಿಸಬಹುದು ಎಂದು ಕ್ಷಣಕಾಲದವರೆಗೆ ಚಿಂತಿಸಿ ಆಮೇಲೆ ಮಾತಾಡತೊಡಗಿದಳು. ಎಲೈ ಬ್ರಾಹ್ಮಣನೇ, ನಾನು ಮಿಥಿಲಾಧಿಪತಿಯಾದ ಜನಕರಾಜನ ಮಗಳು, ನನಗೆ ಸೀತೆಯೆಂದು ಹೆಸರು, ನಿನಗೆ ಮಂಗಳವಾಗಲಿ. ನಾನು ರಾಮನ ಪತ್ನಿಯು. ಇಕ್ಷ್ವಾಕು ರಾಜನ ಮನೆಯಲ್ಲಿ ಹದಿನಾಲ್ಕು ವರ್ಷ ಕಾಲವಿದ್ದು ಮನುಷ್ಯಲೋಕದಲ್ಲಿ ಅನುಭವಿಸಬಹುದಾದ ಸಮಸ್ತ ಭೋಗಗಳನ್ನು ನನ್ನ ಪತಿಯೊಡಗೂಡಿ ಯಥೇಚ್ಛವಾಗಿ ಅನುಭವಿಸಿದೆನು. ಹದಿಮೂರನೆಯ ವರ್ಷದಲ್ಲಿ ನನ್ನ ಮಾವನಾದ ದಶರಥ ಮಹಾರಾಜನು ತನ್ನ ಸಾಮಂತರಾಜರನ್ನು ಮಂತ್ರಿಗಳನ್ನು ಕರೆದು ರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಬೇಕೆಂದು ಆಲೋಚಿಸುತ್ತಿದ್ದನು. ಅವರೆಲ್ಲರೂ ಅನುಮತಿಸಿದ ಮೇಲೆ ಅಭಿಷೇಕಕ್ಕೆ ಬೇಕಾದ ಸಂಭಾರಗಳೆಲ್ಲವನ್ನು ಸಿದ್ಧಪಡಿಸುತ್ತಿರುವಾಗ ನನ್ನ ಅತ್ತೆಯಾದ ಕೈಕೇಯಿ ಎಂಬ ರಾಜನ ಕಿರಿಯ ಹೆಂಡತಿಯು ರಾಜನ ಬಳಿಗೆ ಹೋಗಿ ವರಗಳನ್ನು ಯಾಚಿಸಿದಳು. ಆ ಮಾವನಾದ ಶ್ರೀ ಆ ದಶರಥ ರಾಜನನ್ನು ಕುರಿತು ಮೊದಲು ತಾನು ಆತನಿಗೆ ಮಾಡಿದ್ದ ಉಪಕಾರವನ್ನು ಸ್ಮೃತಿಗೆ ತಂದು ಆಣೆಯಿಟ್ಟು ರಾಮನನ್ನು ಕಾಡಿಗೆ ಕಳುಹಿಸಬೇಕೆಂದು ಭರತನಿಗೆ ಪಟ್ಟವಾಗಬೇಕೆಂದು ಎರಡು ವರಗಳನ್ನು ಕೇಳಿದಳು. ಆ ವರಗಳನ್ನು ಕೇಳುವಾಗಲೇ ಆಕೆಯು ತನ್ನ ಪತಿಯಾದ ದಶರಥನೊಡನೆ, ನೀನು ಈ ನನ್ನ ಇಷ್ಟಕ್ಕೆ ವಿರೋಧವಾಗಿ ನಡೆದರೆ ನಾನು ಅನ್ನಪಾನಗಳನ್ನು ಬಿಟ್ಟು ಬಿಡುವೆನು, ನಿದ್ರೆಯನ್ನು ಬಿಟ್ಟು ಬಿಡುವೆನು. ನೀನು ರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡುವುದಾದರೆ ನೀ ನನ್ನ ನಿನ್ನ ಎದಿರಾಗಿಯೇ ಈಗಲೇ ಪ್ರಾಣವನ್ನೂ ಬಿಟ್ಟು ಬಿಡುವೆನು ಎಂದು ಕ್ರೂರವಾದ ಪ್ರತಿಜ್ಞೆಯನ್ನು ಮಾಡಿಬಿಟ್ಟಳು. ಇದನ್ನು ಕೇಳಿ ನನ್ನ ಮಾವನು ಆಕೆಯನ್ನು ಎಷ್ಟು ಸಮಾಧಾನಪಡಿಸಿದನು. ಅವಳಿಗೆ ಕೇಳಿದಷ್ಟು ಹಣವನ್ನಾದರೂ ಕೊಡುವುದಾಗಿ ಹೇಳಿದನು. ಆಕೆಯು ಕೇಳಿದ ಆ ವರಗಳಲ್ಲಿ ಮಾತ್ ವರಗಳನ್ನು ಮಾತ್ರ ಕೊಡುವುದಕ್ಕೆ ಒಪ್ಪಲಿಲ್ಲ.
ಆ ವರಗಳಿಗೆ ಬದಲಾಗಿ ಬೇರೆ ಯಾವ ವಸ್ತುವನ್ನು ಬೇಕಾದರೂ ಕೊಡುವುದಾಗಿ ಒಪ್ಪಿದನು. ಆಗ ನನ್ನ ಪತಿಯಾದ ರಾಮನಿಗೆ ಇಪ್ಪತ್ತೈದು ವರ್ಷಗಳು ತುಂಬಿದ್ದವು. ನಾನು ಹುಟ್ಟಿ ಹದಿನೆಂಟು ವರ್ಷಗಳಾಗಿದ್ದವು. ನನ್ನ ಪತಿಯಾದರೂ ರಾಮನೆಂಬ ಹೆಸರಿನಿಂದ ಲೋಕದಲ್ಲೆಲ್ಲ ಪ್ರಸಿದ್ಧನಾಗಿದ್ದನು. ಆತನು ಗುಣವಂತನಾಗಿಯೂ ಸತ್ಯಸಂಧನಾಗಿಯೂ ಪರಿಶುದ್ಧನಾಗಿಯೂ ಇದ್ದನು. ವಿಸ್ತಾರವಾದ ಕಣ್ಣುಗಳುಳ್ಳವನು, ಆಜಾನುಬಾಹುವು, ಸಮಸ್ತ ಭೂತಗಳಿಗೂ ಹಿತವನ್ನೇ ಕೋರತಕ್ಕವನು. ಏನಿದ್ದರೇನು, ಮಹಾ ತೇಜಸ್ವಿ ಎನಿಸಿಕೊಂಡ ಆತನ ತಂದೆಯಾದ ದಶರಥನು ಕಾಮ ಪರವಶನಾಗಿ ಕೈಕೇಯಿಗೆ ಪ್ರಿಯವನ್ನು ಉಂಟು ಮಾಡಬೇಕೆಂದು ರಾಮನಿಗೆ ಪಟ್ಟಾಭಿಷೇಕವನ್ನು ನಡೆಸಲಿಲ್ಲ. ಇದೊಂದನ್ನು ತಿಳಿಯದ ನನ್ನ ಪತಿಯು ಅಭಿಷೇಕಾರ್ಥವಾಗಿ ತಂದೆಯ ಆಜ್ಞೆಯ ಮೇರೆಗೆ ಆತನ ಬಳಿಗೆ ಹೋಗಿ ನಿಂತಾಗ ಕೈಕೇಯಿಯು ತನ್ನ ಪ್ರಿಯನಾದ ರಾಮನನ್ನು ನೋಡಿ ಸ್ವಲ್ಪವೂ ಸಂಕೋಚವಿಲ್ಲದೆ, ಎಲೈ ರಾಮನೇ, ನಿನ್ನ ತಂದೆಯು ನನ್ನೊಡನೆ ನಿನಗೆ ತಿಳಿಸುವಂತೆ ಆಜ್ಞಾಪಿಸಿರುವುದನ್ನು ಹೇಳುವೆನು ಕೇಳು. ನಿಷ್ಕಂಟಕವಾದ ಈ ರಾಜ್ಯವನ್ನು ಭರತನಿಗೆ ಕೊಟ್ಟು ನಿನ್ನನ್ನು ಹದಿನಾಲ್ಕು ವರ್ಷಗಳವರೆಗೆ ಕಾಡಿನಲ್ಲಿ ಇರಿಸಬೇಕೆಂದು ಹೇಳಿರುವನು. ಆದುದರಿಂದ ನೀನು ಈಗಲೇ ಈ ಊರನ್ನು ಬಿಟ್ಟು ಕಾಡಿಗೆ ಹೊರಡಬೇಕು. ನಿನ್ನ ತಂದೆಯನ್ನು ಅಸತ್ಯ ದೋಷದಿಂದ ತಪ್ಪಿಸುವುದು ನಿನಗೆ ಸೇರಿದೆ ಎಂದಳು. ನನ್ನ ಪತಿಯಾದ ರಾಮನಾದರೂ ಯಾವುದಕ್ಕೂ ಅಂಜತಕ್ಕವನಲ್ಲ. ಇದರ ಮೇಲೆ ಹಿಡಿದ ವ್ರತವನ್ನು ಬಿಡುವವನೂ ಅಲ್ಲ. ಆದುದರಿಂದ ಅವನು ಈ ಆಗ ಕೈಕೇಯಿಯೊಡನೆ ಹಾಗೆಯೇ ಮಾಡುವುದಾಗಿ ಒಪ್ಪಿ ಅವಳ ಮಾತಿನಂತೆ ಕಾಡಿಗೆ ಹೊರಟು ಬಂದನು. ಎಲೈ ಬ್ರಾಹ್ಮಣೋತ್ತಮನೇ, ನನ್ನ ಪತಿಯಾದ ರಾಮನ ಗುಣವನ್ನು ಇನ್ನೂ ಹೇಳುವೆನು ಕೇಳು. ನಾನು ಇತರರಿಗೆ ಕೊಡುವನೇ ನಾನು ಇತರರಿಗೆ ಕೊಡುವವನೇ ಹೊರತು ಮತ್ತೊಬ್ಬರಿಂದ ಕೈ ನೀಡಿ ತೆಗೆಯತಕ್ಕವನಲ್ಲ. ನನ್ನ ಪತಿಯಾದ ಶ್ರೀರಾಮಚಂದ್ರನು ಸತ್ಯವನ್ನು ಆಡುವವನೇ ಹೊರತು ಸುಳ್ಳಾಡುವವನಲ್ಲ. ಇದೇ ಆತನು ದೃಢವಾಗಿ ಹಿಡಿದಿರುವ ಉತ್ತಮವಾದ ವ್ರತವು. ನನ್ನ ಪತಿಯಾದ ರಾಮನಿಗೆ ಬಲತಾಯಿಯ ಮಗನಾದ ಲಕ್ಷ್ಮಣನೆಂಬ ತಮ್ಮನೊಬ್ಬನುಂಟು. ಆತನು ಮಹಾವೀರ್ಯವುಳ್ಳವನು. ಯುದ್ಧದಲ್ಲಿ ಯಾವ ಶತ್ರುಗಳನ್ನಾದರೂ ಹುಟ್ಟಡಗಿಸಬಲ್ಲನು. ರಾಮನಿಗೆ ಯಾವಾಗಲೂ ಅವನು ಸಹಾಯಕನಾಗಿರುವನು. ಪರಮ ಧಾರ್ಮಿಕನು, ದೃಢವಾದ ನಿಯಮವುಳ್ಳವನು. ರಾಮನು ನನ್ನೊಡನೆ ವನಕ್ಕೆ ಹೊರಟಾಗ ಆ ಲಕ್ಷ್ಮಣನು ಅಣ್ಣನನ್ನು ಅಗಲಿ ಇರಲಾರದೆ ಧನುರ್ಧಾರಿಯಾಗಿ ಆತನನ್ನೇ ಹಿಂಬಾಲಿಸಿ ಬಂದು ಬಿಟ್ಟನು. ರಾಮನು ಎಂದಿಗೂ ಧರ್ಮವನ್ನು ತಪ್ಪದೆ ಜಿತೇಂದ್ರಿಯನಾಗಿರುವುದರಿಂದ ತಾಪಸ ವೇಷವನ್ನು ಧರಿಸಿ ಜಟಾಧಾರಿಯಾಗಿ ನನ್ನೊಡನೆಯೂ ಲಕ್ಷ್ಮಣನೊಡನೆಯೂ ಈ ದಂಡಕಾರಣ್ಯಕ್ಕೆ ಬಂದಿರುವನು. ಎಲೈ ಬ್ರಾಹ್ಮಣೋತ್ತಮನೇ, ಹೀಗೆ ಕೈಕೇಯಿಯ ನಿಮಿತ್ತವಾಗಿ ರಾಜ್ಯಭ್ರಷ್ಟರಾಗಿ ಬಂದಿರುವ ನಾವು ಮೂವರು ಈ ಘೋರ ಅರಣ್ಯದಲ್ಲಿ ತಿರುಗುತ್ತಿರುವೆವು.
ನನ್ನ ಪತಿಯ ವೀರ್ಯದಿಂದಲೇ ನಾವು ರಕ್ಷಿತರಾಗಿರುವೆವು. ಎಲೈ ಪೂಜ್ಯನೇ, ಅದು ಹೋಗಲಿ, ನೀನು ಇಲ್ಲಿಯೇ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡಿದ್ದು ಮುಂದೆ ಹೋಗಬಹುದು. ಇಲ್ಲಿರುವುದು ನಿನಗೇನು ಕಷ್ಟವಾಗಿ ತೋರದು. ನನ್ನ ಪತಿಯಾದ ರಾಮನು ಈ ಕಾಡಿನಲ್ಲಿ ಬೇಟೆಯಾಡಿ ಜಿಂಕೆಗಳನ್ನು, ಉಡುಗಳನ್ನು, ಹಂದಿಗಳನ್ನು ಹೊಡೆದು ಬೇಕಾದಷ್ಟು ಮಾಂಸವನ್ನು ಸಂಗ್ರಹಿಸಿ ತರುವನು. ಕಾಡಿನಲ್ಲಿ ಸಿಕ್ಕುವ ಇನ್ನೂ ಬೇರೆ ಬೇರೆ ವಿಧವಾದ ಆಹಾರ ಪದಾರ್ಥಗಳನ್ನು ಪುಷ್ಕಲವಾಗಿ ತರುವನು. ಎಲೈ ಬ್ರಾಹ್ಮಣನೇ, ಇನ್ನು ನಿನ್ನ ಹೆಸರನ್ನು, ಕುಲವನ್ನು, ಗೋತ್ರವನ್ನು ಯಥಾಸ್ಥಿತವಾಗಿ ನನಗೆ ತಿಳಿಸುವೆಯಾ? ಈ ದಂಡಕಾರಣ್ಯದಲ್ಲಿ ನೀನೊಬ್ಬನೇ ಸುತ್ತುತ್ತಿರುವುದೇಕೆ ಎಂದಳು. ರಾಮನ ಪ್ರಿಯ ಪತ್ನಿಯಾದ ಸೀತೆಯು ಹೇಳಿದ ಈ ಮಾತನ್ನು ಕೇಳಿ ರಾಕ್ಷಸ ರಾಜನಾದ ರಾವಣನು ತೀವ್ರವಾದ ಪ್ರತ್ಯುತ್ತರವನ್ನು ಹೇಳಲಾರಂಭಿಸಿ, ಎಲೆ ಸೀತೆ, ದೇವ ಗಂಧರ್ವ ಪನ್ನಗರೇ ಮೊದಲಾದ ಸಮಸ್ತ ಲೋಕಗಳು ಯಾವನ ಹೆಸರನ್ನು ಕೇಳಿ ನಡುಗುತ್ತಿರುವವು ಅಂತಹ ರಾಕ್ಷಸ ಕುಲರಾಜ ರಾಜನಾದ ರಾವಣನೇ ನಾನೆಂದು ತಿಳಿ. ಬಂಗಾರದಂತೆ ಮೈಬಣ್ಣವುಳ್ಳವಳಾಗಿ ಹೊಟ್ಟೆಯ ದುಕೂಲವನ್ನುಟ್ಟು ನಿಂತಿರುವ ಈ ನಿನ್ನನ್ನು ನಾನು ನೋಡಿದುದು ಮೊದಲು ನನಗೆ ನನ್ನ ನಿಜ ಪತ್ನಿಯರಲ್ಲಿದ್ದ ಭೋಗದಾಸೆಯೇ ತಪ್ಪಿಹೋಯಿತು. ಎಲೆ ಸೀತೆ, ನಾನು ನಾನಾ ಕಡೆಗಳಿಂದ ಎಷ್ಟೋ ಉತ್ತಮ ಸ್ತ್ರೀಯರನ್ನು ತಂದಿರುವೆನು. ಅಷ್ಟು ಮಂದಿ ಸ್ತ್ರೀಯರಿದ್ದರೂ ನನಗೆ ನಿನ್ನಲ್ಲಿಯೇ ಪ್ರೇಮವು ಹೆಚ್ಚಾಗಿರುವುದು. ಆದುದರಿಂದ ಅವರೆಲ್ಲರನ್ನೂ ಬಿಟ್ಟು ನಿನ್ನನ್ನೇ ಪಟ್ಟದ ರಾಣಿಯನ್ನಾಗಿ ಮಾಡುವೆನು. ನಿನಗೆ ಶುಭವಾಗಲಿ. ಅವರೊಳಗೆ ನೀನೇ ನನ್ನ ಪಟ್ಟದ ರಾಣಿಯಾಗಿರು. ಇನ್ನು ನನ್ನ ಭಾಗ್ಯ ಸಮೃದ್ಧಿಯನ್ನು ಹೇಳುವೆನು ಕೇಳು. ಸಮುದ್ರದ ನಡುವೆ ಅತ್ಯುನ್ನತವಾದ ಒಂದು ಪರ್ವತದ ತುದಿಯಲ್ಲಿ ನನ್ನ ಪಟ್ಟಣವು ಕಟ್ಟಲ್ಪಟ್ಟಿರುವುದು. ಅದಕ್ಕೆ ಲಂಕೆ ಎಂದು ಹೆಸರು. ಮಹಾಸಮುದ್ರವೇ ಅದಕ್ಕೆ ಅಗುಳಂತಿರುವುದು. ಅದರ ಉದ್ಯಾನವನಗಳಲ್ಲಿ ನೀನು ನನ್ನೊಡನೆ ವಿಹರಿಸಬಹುದು. ನೀನು ಒಂದಾವರ್ತಿ ನನ್ನ ಉದ್ಯಾನವನವನ್ನು ನೋಡಿದ ಮಾತ್ರಕ್ಕೆ ತಿರುಗಿ ನಿನಗೆ ಈ ಅರಣ್ಯವಾಸದಲ್ಲಿ ಆಸೆಯೇ ಉಂಟಾಗದು. ಎಲೆ ಭಾಮಿನಿ, ನನ್ನ ಅಂತಃಪುರದಲ್ಲಿ ಐದು ಸಾವಿರ ಮಂದಿ ಗೌಡಿಯರಿರುವರು, ಅಂದರೆ ಸೇವಕಿಯರು. ಅವರು ಒಬ್ಬೊಬ್ಬರು ನನ್ನಿಂದ ಸರ್ವಾಭರಣಗಳಿಂದ ಅಲಂಕರಿಸಲ್ಪಟ್ಟಿರುವರು. ನೀನು ನನ್ನ ಕೈ ಹಿಡಿದೆಯಾದರೆ ಅವರೆಲ್ಲರೂ ನಿನ್ನನ್ನು ಉಪಚರಿಸುವರು ಎಂದನು. ರಾವಣನು ಹೇಳಿದ ಈ ಮಾತನ್ನು ಕೇಳಿ ಸೀತೆಗೆ ಸಹಿಸಲಾರದ ಕೋಪವುಂಟಾಯಿತು. ಶುದ್ಧ ಸ್ವಭಾವವುಳ್ಳ ಆ ಸೀತೆಯು ಆತನ ಮಾತನ್ನು ಸ್ವಲ್ಪವಾದರೂ ಲಕ್ಷ್ಯ ಮಾಡದೆ ಪ್ರತ್ಯುತ್ತರವನ್ನು ಹೇಳಲಾರಂಭಿಸಿದಳು. ಎಲೈ, ನಾನು ಯಾರೆಂದು ತಿಳಿದೆ? ಮಹಾಪರ್ವತದಂತೆ ಎಂತಹವರಿಗೂ ಕದಲಿಸಲ ಸಾಧ್ಯನಾಗಿ, ಮಹಾಸಮುದ್ರದಂತೆ ಅಕ್ಷೋಭ್ಯನಾಗಿ, ಮಹೇಂದ್ರ ಸಮಾನನೆನಿಸಿಕೊಂಡಿರುವ ಆ ರಾಮನ ಪತ್ನಿಯಲ್ಲವೇ?
ಪತಿಯ ಛಾಯೆಯನ್ನೇ ಅನುಸರಿಸುತ್ತಾ ನಾನು ಅದನ್ನೇ ವ್ರತವಾಗಿ ಉಳ್ಳವಳು. ಸರ್ವಲಕ್ಷಣ ಸಂಪನ್ನನಾಗಿ ಆಲದ ಮರದಂತೆ ವಿಸ್ತಾರವಾದ ಮೈಕಟ್ಟುಳ್ಳವನಾಗಿ ಸತ್ಯಸಂಧನಾಗಿ ಮಹಾಭಾಗನೆನಿಸಿಕೊಂಡಿರುವ ಆ ರಾಮನೊಬ್ಬನೇ ನನ್ನ ಮನಃಪ್ರಿಯನು. ಮಹಾಬಾಹು, ವಿಸ್ತಾರವಾದ ಎದೆಯುಳ್ಳವನಾಗಿ ಸಿಂಹದಂತೆ ಗಂಭೀರವಾದ ನಡೆಯುಳ್ಳವನಾಗಿ ಪುರುಷ ಸಿಂಹನೆನಿಸಿಕೊಂಡು ಸಿಂಹ ಪರಾಕ್ರಮಿಯಾದ ಆ ರಾಮನೊಬ್ಬನೇ ನನ್ನ ಮನೋವಲ್ಲಭನು. ಪೂರ್ಣ ಚಂದ್ರನಂತೆ ಮುಖವುಳ್ಳವನಾಗಿ ಜಿತೇಂದ್ರಿಯನಾಗಿ ಕೀರ್ತಿವಂತನಾಗಿ ಮಹಾತ್ಮನಾಗಿರುವ ರಾಜಕುಮಾರನಾದ ಆ ರಾಮನೊಬ್ಬನೇ ನನಗೆ ಪ್ರಾಣವಲ್ಲಭನು. ಹಿ, ಅಲ್ಪ ಬುದ್ಧಿಯುಳ್ಳವನೇ, ಕ್ಷುದ್ರ ಜಂತುವಾದ ಒಂದು ನರಿಯು ಸಿಂಹದ ಸಿಂಹ ಸ್ತ್ರೀಯಲ್ಲಿ ಆಸೆಯನ್ನಿಡುವಂತೆ ದುರ್ಲಭೆಯಾದ ನನ್ನನ್ನು ಮುಟ್ಟಿ ಬದುಕಬಲ್ಲೆಯ? ಎಲೆ ರಾವಣನೇ, ಶ್ರೀರಾಮನ ಪ್ರಿಯ ಪತ್ನಿಯಾದ ನನ್ನಲ್ಲಿಯೂ ನಿನಗೆ ಆಸೆಯುಂಟಾಯಿತೆ? ಮಂದ ಭಾಗ್ಯನಾದ ನೀನು ಸುವರ್ಣ ವೃಕ್ಷಗಳನ್ನು ನೋಡತಕ್ಕ ಕಾಲವು ಬಂದೊದಗಿದೆ ಎಂದೇ ಹೇಳಬೇಕಾಗಿದೆ. ಸಾಮಾನ್ಯವಾಗಿ ನರಕದ ಹೆಬ್ಬಾಗಿಲಿನಲ್ಲಿ ಆಕರ್ಷಣೆ ಹುಟ್ಟುವಂತೆ ಈ ಸುವರ್ಣ ವೃಕ್ಷಗಳಿವೆ ಎಂದು ಹೇಳುತ್ತಾರೆ. ಒಳಗೆ ಹೋದಾಗ ಚೂಪಾದ ಅವುಗಳ ಎಲೆಗಳಿಂದ ಮನುಷ್ಯನು ಕತ್ತರಿಸಲ್ಪಡುತ್ತಾನೆ. ಕೊನೆಗಾಲವು ಸಮೀಪಿಸಿರುವುದರಿಂದ ಸಮೀ ಕೊನೆಗಾಲವು ಸಮೀಪಿಸಿರುವುದರಿಂದಲೇ ನಿನಗೆ ಈ ವಿಪರೀತ ಬುದ್ಧಿಯು ಹುಟ್ಟಿರುವುದು. ಇದರಲ್ಲಿ ಸಂದೇಹವೇ ಇಲ್ಲ. ಹಸಿವಿನಿಂದ ಆತುರ ಪಡುತ್ತಿರುವ ಸಿಂಹದ ಬಾಯಿಗೂ ವಿಷೋಲ್ಬಣವಾದ ಸರ್ಪದ ಬಾಯಿಗೂ ಕೈಯನ್ನು ಹಾಕಿ ಅದರ ಕೋರೆ ಹಲ್ಲನ್ನು ಕೀಳಬೇಕೆಂದು ಅಪೇಕ್ಷಿಸುವೆಯಾ? ಪರ್ವತ ಶ್ರೇಷ್ಠವಾದ ಮಂದರವನ್ನು ಕೈಯಿಂದೆತ್ತಿಕೊಂಡು ಹೋಗಬೇಕೆಂದು ಅಪೇಕ್ಷಿಸುವೆಯಾ? ಕಾಲಕೂಟ ವಿಷವನ್ನು ಕುಡಿದು ಕ್ಷೇಮದಿಂದ ಹೋಗಬೇಕೆಂದು ಎಳಸುವೆಯ? ಸೂಜಿಯಿಂದ ಕಣ್ಣನ್ನು ತೊಳೆಸುವೆಯ? ನಾಲಗೆಯಿಂದ ಕತ್ತಿಯನ್ನು ನೆಕ್ಕುವೆಯ? ಶ್ರೀರಾಮನ ಪ್ರಿಯ ಭಾರ್ಯೆಯಾದ ನನ್ನನ್ನು ನೀನು ಪಡೆಯಬೇಕೆಂದು ಎಳಸುವೆಯಲ್ಲ. ಇದರಿಂದ ಮುಂದೆ ನಿನಗುಂಟಾಗಬಹುದಾದ ನಾಶವು ತಿಳಿಯದೆ ಹೋಯಿತೆ. ಕೊರಳಿಗೆ ಕಲ್ಲನ್ನು ಕಟ್ಟಿಕೊಂಡು ಸಮುದ್ರವನ್ನು ದಾಟುವುದಕ್ಕೆ ಪ್ರಯತ್ನಿಸುವಂತೆಯೂ, ಸೂರ್ಯ ಚಂದ್ರರನ್ನು ಕೈಯಿಂದ ಹಿಡಿಯಬೇಕೆಂದು ಆಕಾಶಕ್ಕೆ ಹಾರುವಂತೆಯೂ, ಮುಂದೆ ಬರಬಹುದಾದ ಕೇಡನ್ನು ಪರ್ಯಾಲೋಚಿಸದೆ ರಾಮನ ಪ್ರಿಯ ಭಾರ್ಯೆಯಾದ ನನ್ನನ್ನು ಪಡೆಯಬೇಕೆಂಬ ದುರಾಸೆಯು ನಿನಗೇಕೆ ಹುಟ್ಟಿತು? ಪವಿತ್ರವಾದ ನಡತೆಯುಳ್ಳ ರಾಮಭಾರ್ಯೆಯಾದ ನನ್ನಲ್ಲಿ ಆಸೆಯಿಟ್ಟು ಉರಿಯುವ ಬೆಂಕಿಯನ್ನು ಬಟ್ಟೆಯಲ್ಲಿ ಕಟ್ಟಬೇಕೆಂದು ಎಳಸುವೆಯ? ರಾಮನಿಗೆ ತಕ್ಕ ಭಾರ್ಯೆಯಾದ ನನ್ನನ್ನು ಪಡೆಯಲಪೇಕ್ಷಿಸಿ ಉಕ್ಕಿನ ಅಲಗುಗಳುಳ್ಳ ಶೂಲದ ಮೇಲೆ ನಡೆಯುವುದಕ್ಕೆ ಪ್ರಯತ್ನಿಸುವೆಯ? ಎಲೆ ರಾಕ್ಷಸಾಧಮನೆ, ಸಿಂಹಕ್ಕೂ ನರಿಗೂ ಕ್ಷುದ್ರ ನದಿಗೂ ಸಮುದ್ರಕ್ಕೂ ಮೇಲಾದ ಮದ್ಯಕ್ಕೂ ನಿಸ್ಸಾರವಾದ ಅರನಾಳಕಕ್ಕೂ ಎಷ್ಟು ತಾರತಮ್ಯ ಉಂಟು, ದಶರಥ ಪುತ್ರನಾದ ರಾಮನಿಗೂ ನಿನಗೂ ಅಷ್ಟು ತಾರತಮ್ಯವಿದೆಯೆಂದು ತಿಳಿ. ಮತ್ತು ಸುವರ್ಣಕ್ಕೂ ಸೀಸಕ್ಕೂ ಚಂದನಕ್ಕೂ ಕೆಸರಿಗೂ ಆನೆಗೂ ಬೆಕ್ಕಿಗೂ ಎಷ್ಟು ಭೇದವುಂಟು, ರಾಮನಿಗೂ ನಿನಗೂ ಅಷ್ಟೇ ತಾರತಮ್ಯವಿರುವುದು. ಕಾಗೆಗೂ ಗರುಡನಿಗೂ, ನೀರು ಕಾಗೆಗೂ ನವಿಲಿಗೂ, ಹದ್ದಿಗೂ ಸಾರಸ ಪಕ್ಷಿಗೂ ಎಷ್ಟು ತಾರತಮ್ಯವುಂಟು, ನಿನಗೂ ರಾಮನಿಗೂ ಅಷ್ಟು ತಾರತಮ್ಯವಿರುವುದು. ಎಲೆ ರಾವಣನೇ, ದೇವೇಂದ್ರನಂತೆ ಮಹಾ ಮಹಿಮೆಯುಳ್ಳವನಾಗಿ ಧನುರ್ಬಾಣಗಳನ್ನು ಹಿಡಿದಿರುವ ಆ ರಾಮನಿರುವಾಗ ಒಂದು ವೇಳೆ ನೀನು ನನ್ನನ್ನು ಬಲಾತ್ಕಾರದಿಂದ ಅಪಹರಿಸಿದರು ನೊಣವು ವಜ್ರವನ್ನು ನುಂಗಿ ಅದನ್ನು ಜೀರ್ಣಿಸಿಕೊಳ್ಳಲಾರದಂತೆ ನಿನಗೆ ನಾನು ವಶಳಾಗೆನು. ಅದರಿಂದ ನಿನಗೆ ಮರಣವೇ ಹೊರತು ಬೇರೆಯಲ್ಲ ಎಂದಳು. ಶುದ್ಧಾತ್ಮಳಾದ ಸೀತೆಯು ಹೀಗೆ ಧೈರ್ಯದಿಂದ ರಾವಣನಿಗೆ ಪ್ರತ್ಯುತ್ತರವನ್ನು ಹೇಳಿದರು. ಬಿರುಗಾಳಿಗೆ ಸಿಕ್ಕಿದ ಬಾಳೆಯ ಗಿಡದಂತೆ ಮನಸ್ಸಿನಲ್ಲಿ ಮಾತ್ರ ಭಯದಿಂದ ನಡುಗುತ್ತಿದ್ದಳು. ಮೃತ್ಯು ಸಮಾನನಾದ ಆ ರಾವಣನಾದರೂ ಹೀಗೆ ಭಯದಿಂದ ನಡುಗುತ್ತಿರುವ ಸೀತೆಯನ್ನು ನೋಡಿ ಅವಳಿಗೆ ಮತ್ತಷ್ಟು ಭಯವನ್ನು ಹುಟ್ಟಿಸುವುದಕ್ಕಾಗಿ ತನ್ನ ಕುಲವನ್ನು, ಬಲವನ್ನು, ತಾನು ನಡೆಸಿದ ಅಸಾಧ್ಯ ಕಾರ್ಯಗಳನ್ನು ವಿವರಿಸಲಾರಂಭಿಸಿದನು. ಇಲ್ಲಿಗೆ ನಲವತ್ತ ಏಳನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.